ಇದು ಬೆಲ್ಜಿಯನ್ ಮ್ಯಾಲ್ನಾಯ್ಸ್ ಅಂತ.
ಏನು ಫೀಚರ್ಸ್ ಇದ್ರದ್ದು?
ಸರ್ ಇದು ತುಂಬ ಹೈಪರ್ ಆ್ಯಕ್ಟಿವ್. ಆಮೇಲೆ ನೋಡಿದ್ರೆ ನೀವು ಹಿಂಗೆ ಫ್ರೀ ಆಗಿಬಿಟ್ಟಿದ್ದೀನಿ, ಹಿಂಗೆ ಫುಲ್ಲು ಹಿಂಗೆ ಇದು ಈಸಿಯಾಗಿ ನೀವು ಟ್ರೈನ್ ಮಾಡ್ಕೋಬೋದು ಹಂಗೆ.
ಹ್ಞೂ
ಓಕೆ, ಸೊ ಇವರಿಬ್ರು ಟಿಬೆಟನ್ ಲಾಸಾ ಆಪ್ಸು. ಸೊ ಇವಳ ಹೆಸರು ಸನ್ಸಾ ಅಂತ, ಇವನ ಹೆಸರು ಸ್ಟಾರ್ಕ್.
ಅಮೆರಿಕನ್ ಬುಲಿ ತುಂಬ ಫ್ರೆಂಡ್ಲಿ ಡಾಗು. ಆ್ಯಕ್ಚುಲಾಗಿ ಪಿಟ್ಬುಲ್ಗೆ ಕನ್ಫ್ಯೂಸ್ ಮಾಡ್ಕೊತಾರೆ. ಪಿಟ್ಬುಲ್ಲು ತುಂಬ ಆರೋಗೆಂಟ್ ಇರುತ್ತೆ, ಹಾರ್ಸ್ ಇರುತ್ತೆ, but American bully well behaved ನಾಯಿ ಅದು.
ಯಾರಾದರೂ ಈ ಬ್ರೀಡ್ ತಗೊಳ್ಳೋರು ಇತ್ತು ಅಂತ ಅಂದರೆ, ಯಾರು ನಿಮಗೆ ಡಾಗ್ ಬಗ್ಗೆ ಅಲರ್ಜಿ ಇದೆ, ಹೇರ್ ಶೆಡ್ ಶೆಡ್ಡಿಂಗ್ ಆಗುತ್ತೆ, ನನಗೆ ಆಗೋದಿಲ್ಲ, ಅಥವಾ ತುಂಬ ಡ್ರೂಲ್ ಮಾಡ್ತವೆ, I am allergetic to dogs ಅನ್ನೋರು ಈ ಥರ ಡಾಗ್ಸ್ನ ಪ್ರಿಫರ್ ಮಾಡ್ಬೋದು, because they don't shed and they don't drool.
ಆ, ಇದು ಬಸಂಜಿ ಅಂತ ಹೇಳಿ. ಆ, ನೋಡೋದಕ್ಕೆ ಆಕ್ಚುಲಿ ಲೋಕಲ್ ಇಂಡಿ ತರಾನೇ ಅನ್ಸುತ್ತೆ ಕಲರು ಮತ್ತೆ ಪ್ಯಾಟ್ರನ್ಸು, ಬಟ್ ಇದು ಈಸ್ಟ್ ಆಫ್ರಿಕನ್ ಡಾಗ್.
ಹತ್ತು ಬ್ರೀಡ್ ತಗೊಬಂದಿದ್ದೀನಿ.
ಓ
Mudhol, Rajapalayam, miniature pinscher,
okay
cocker spaniel, Doberman, Dane.
ಮೈಸೂರು ದಸರಾ ಎರಡ್ ಸಾವಿರದ ಇಪ್ಪತ್ತೈದು ಮೈಸೂರಿನ ಜೆ ಕೆ ಗ್ರೌಂಡ್ಸಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಡಾಗ್ ಶೋ ನಡೀತು. ಈ ವಿಡಿಯೋದಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಒಂದಷ್ಟು ಡಾಗ್ಸ್ಗಳ ಡೀಟೇಲ್ಸ್ ಕೊಡೋ ಪ್ರಯತ್ನ ಮಾಡ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ.
ನಮಸ್ಕಾರ world, welcome to the world of Ashik Gowda YouTube channel. ಬನ್ನಿ ಡಾಗ್ ಶೋ ಹೇಗೆ ನಡೀತಾ ಇದೆ ನೋಡೋಣ. Welcome sir. ನಮಸ್ತೆ, ಯಾವ ಊರಿಂದ ಬಂದಿದ್ದೀರಾ?
ನಮಸ್ತೆ ಸರ್, ಹೇಳಿ ಸರ್. ನಾವು ಮೈಸೂರೇ
ಮೈಸೂರೇನಾ? ಯಾವ ಬ್ರೀಡ್ ಸರ್ ಇದು?
ಸರ್. ಇದು ಬೆಲ್ಜಿಯನ್ ಮ್ಯಾಲ್ನಾಯ್ಸ್ ಅಂತ
ಏನು ಫೀಚರ್ಸ್ ಇದ್ರದ್ದು?
ಸರ್. ಇದು ತುಂಬ ಹೈಪರ್ ಆ್ಯಕ್ಟಿವ್.
ಓಕೆ
ಆಮೇಲೆ ನೋಡಿದ್ರೆ ನೀವು ಹಿಂಗೆ ಫ್ರೀ ಆಗಿಬಿಟ್ಟಿದ್ದೀನಿ, ಹಿಂಗೆ ಫುಲ್ಲು ಹಿಂಗೆ ಇದು ಈಸಿಯಾಗಿ ನೀವು ಟ್ರೈನ್ ಮಾಡ್ಕೋಬೋದು ಹಂಗೆ.
ಹ್ಞೂ
ಈಗ ಇಂಡಿಯನ್ ಆರ್ಮಿ ಆಮೇಲೆ ಪ್ರೊಟೆಕ್ಷನ್ ಟ್ರೈನಿಂಗು, ಮನೆಗೆ ಗಾರ್ಡಿಂಗು, ಇದಕ್ಕೆಲ್ಲ ತುಂಬ ಯೂಸ್ ಮಾಡ್ತಾರೆ ಸರ್ ಇದು.
ಓಕೆ ಹಾಂ ಇದು ಹೆಂಗೆ ಸರ್, ಫೆರೋಷಿಯಸ್ ಇದೆಯಾ, ಯಾವ ಥರ?
ಈ ಫೆರೋಷಿಯಸ್ ಅಂದರೆ ನೀವು ಟ್ರೈನ್ ಮಾಡ್ಕೋಬೇಕು ಸರ್. ನೀವು ಟ್ರೈನ್ ಮಾಡಿದ್ರೆ ಫೆರೋಷಿಯಸ್ ಅಂದರೆ ಇದ್ರೂ ನೀವು ಅದನ್ನು ಅಡ್ವಾಂಟೇಜಾಗಿ ತೊಗೋಬೋದು ನಿಮಗೆ ಗಾರ್ಡಿಂಗ್ ಮಾಡ್ಕೊಳ್ಳೋಂಗೆ.
ಹ್ಞೂ ಈಗ ನಾನು ಏನು ಅಬ್ಸರ್ವ್ ಮಾಡಿದೆ ಅಂದರೆ ಎಲ್ಲರೂ ಅವ್ರ ಡಾಗ್ಸ್ಗಳೆಲ್ಲ ಕೈಲಿ ಹಿಡ್ಕೊಂಡಿದ್ದಾರೆ, ಬಟ್ ನೀವು ಮಾತ್ರ ಆರಾಮಾಗಿ ಫ್ರೀಯಾಗಿ ಬಿಟ್ಟಿದ್ದೀರಾ.
ಹಾಂ ಹಾಂ ಸರ್, ಅದೇ ಸರ್, ಎರಡು ಟ್ರೈನಿಂಗ್ ಆಗಿದೆ.
ಓಕೆ, ಸೊ ಯಾರಿಗೂ ಏನೂ ತೊಂದರೆ ಮಾಡಲ್ಲ, ಬೇರೆ ಡಾಗ್ಸ್ಗಳಿಗೂ ಜೊತೆ ಏನೂ ಇಲ್ಲ.
ಹಾಂ, ಇಲ್ಲ ಇಲ್ಲ ಸರ್, ಯಾರಿಗೂ ಏನು ತೊಂದರೆ ಇಲ್ಲ ಇಲ್ಲ. Focus Alex come yes between.
Okay
ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಸರ್ ಈ ಬ್ರೀಡು. ಮರಿಯಿಂದನೂ ಹಂಗೇನೆ ಈ ಬ್ರೀಡು
ಓಕೆ ಏನು ಬೆಲೆ ಆಗ್ಬೋದು ಸರ್ ಇದಕ್ಕೆ?
ಸರ್. ಇದು ಫಾರ್ಟಿ ಫೈಯಿಂದ ಫಿಫ್ಟಿ ತೌಸಂಡ್ ತನಕ ಆಗುತ್ತೆ
ಓಕೆ, ಸೊ ಇದು ಫೀಮೇಲಾ ಮೇಲಾ?
ಸರ್. ಇದು ಫೀಮೇಲು, ಇದು ಬಂದು ಫ್ಲೋರಾ ಅಂತ, ಇದು ಮೇಲ್ ಅಲೆಕ್ಸ್ ಅಂತ
ಓಕೆ, ಇದು ಏಜ್ ಎಷ್ಟಿರ್ಲು
ಸರ್. ಇವನಿಗೆ ಒನ್ ಪಾಯಿಂಟ್ ಸಿಕ್ಸ್ ಮಂತ್ಸ್ ಆಗಿದೆ, ಅವಳಿಗೆ ಒನ್ ಪಾಯಿಂಟ್ ಫೈವ್ ಮಂತ್ಸ್ ಆಗಿದೆ
ಇವಳಿಗೆ? ಇದು ಮೇಂಟೆನೆನ್ಸ್ ಎಲ್ಲ ಹೆಂಗೆ?
ಸರ್. ಮೇಂಟೆನೆನ್ಸ್ ಎಲ್ಲ ತುಂಬ ಈಸಿ, ಈಸಿಯಾಗಿ ಮಾಡ್ಬೋದು ನೀವು.
ಓಕೆ ಓಕೆ
ತುಂಬ ಈಸಿ ಮೇಂಟೆನೆನ್ಸು, ಜಾಸ್ತಿ ಮೇಂಟೈನ್ ಆಗಲ್ಲ. ಸ್ಕಿನ್ ಎಲ್ಲ ತುಂಬ ಕ್ಲೀನಾಗಿರುತ್ತೆ.
ಈಗ ಓಕೆ, ಈಗ ಈ ಬ್ರೀಡ್ ಬೇಕು ಅನ್ನೋರಿಗೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದಾ? ಸಿಗುತ್ತಾ?
ಹಾಂ, ಮಾಡ್ಬೋದು ಸರ್.
ನಿಮ್ಮ ಫೋನ್ ನಂಬರ್ ತಿಳಿಸಿ.
ನಮ್ಮದು eight zero nine triple five six eight five eight ಸರ್.
Prize ಬಂತಾ?
ಬಂತು ಸರ್, ನಮಗೆ ಎಲ್ಲ ಫಸ್ಟ್ ಪ್ರೈಸ್ ಬಂದಿದೆ, ಇಬ್ರಿಗೂ ಫಸ್ಟ್ ಪ್ರೈಸ್ ಬಂದಿದೆ.
ಓಕೆ, ಇಬ್ರಿಗೂ? ಓಕೆ, ಏನು ಫೀಚರ್ಸ್ ನೋಡಿ ಪ್ರೈಸ್ ಕೊಡ್ತಾರೆ?
ಸರ್, ಫೀಚರ್ಸ್ ಅಂದರೆ ಅದರ ಅನಾಟಮಿ, ಆಮೇಲೆ ಫೋಕಸ್ಸು, ಆಮೇಲೆ ಸ್ಟ್ಯಾಂಡರ್ಡ್, ಬ್ರೀಡ್ ಸ್ಟ್ಯಾಂಡರ್ಡ್ ಅಂತ ಇರುತ್ತೆ ಸರ್, ಅದು ನೋಡ್ಬಿಟ್ಟು ಕೊಡ್ತಾರೆ ಸರ್.
ಹ್ಞೂ ಹ್ಞೂ ಓಕೆ,
ಇದೆರಡೂ ತುಂಬ ಇಂಪೋರ್ಟ್ ಲೈನ್ಸಲ್ಲಿ ಬರುತ್ತೆ ಸರ್. ಅವನು ಡೈರೆಕ್ಟ್ ಇಂಪೋರ್ಟ್ ಸನ್ ಅವನು. Alex sir, Vietnam import
ಎಲ್ಲಿಂದ ಇಂಪೋರ್ಟ್ ಮಾಡಿಸಿರೋದು? okay, ಈ ಬ್ರೀಡನ್ನು ಸಾಕೋದಕ್ಕೆ ಇಷ್ಟಪಡೋರಿಗೆ ಏನು ಹೇಳ್ತೀರಾ?
ಸರ್. ತುಂಬ ಒಳ್ಳೆ ನಾಯಿ ಸರ್.
ತಗೋಬೋದಾ ಅವರು?
ನಾನು ನೋಡಿದ್ರಲ್ಲಿ ಬೆಸ್ಟ್ ಡಾಗ್ ಸರ್ ಇದು. ಈ ಬ್ರೀಡ್ ತುಂಬ ಬೆಸ್ಟ್.
ಮೇಜರಾಗಿ ತೋಟಗಳಿಗೆ ಯೂಸ್ ಮಾಡ್ತಾರಾ?
ತೋಟಗಳಿಗೆ ಪ್ರೊಟೆಕ್ಷನ್ ಟ್ರೈನಿಂಗ್, ಆರ್ಮಿ ಆರ್ಮಿಲೆಲ್ಲ ಆಲ್ಮೋಸ್ಟ್ ಇದೇ ಡಾಗ್ ಯೂಸ್ ಮಾಡ್ತಾ ಇರೋದು ಈಗ.
Okay, thank you.
Thank you sir.
So ನಾವು ಮಂಗಳೂರವರು, ಬಟ್ ಬೆಂಗಳೂರಿಂದ ಬರ್ತಾ ಇರೋದು.
ಮುಂಚೆ ಪಾರ್ಟಿಸಿಪೇಟ್ ಮಾಡಿದ್ರಾ ದಸರಾಗೆ?
ಹೌದು. ಸೊ ಇದು ನಾವು ನಾಲ್ಕು ವರ್ಷ ಸತತ ಬಾರಿ, like it's the fourth time ನಾವು ಬೈ ಮೈಸೂರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋದು.
ಯಾವ ಬ್ರೀಡ್ ಇದು?
ಓಕೆ, ಸೊ ಇವರಿಬ್ರು ಟಿಬೆಟಿಯನ್ ಲಾಸಾ ಆಪ್ಸು. ಸೊ ಇವಳ ಹೆಸರು ಸನ್ಸಾ ಅಂತ, ಇವನ ಹೆಸರು ಸ್ಟಾರ್ಕ. ಸೊ ಇಬ್ರು ಇಂಡಿಯನ್ ಚಾಂಪಿಯನ್ ಟೈಟಲ್ ಕಂಪ್ಲೀಟ್ ಮಾಡಿದ್ದಾರೆ ಆಲ್ರೆಡಿ.
ಓಕೆ,
ಸೊ ಮೊನ್ನೆ ತಾನೇ ಮಡಿಕೇರಿಯಲ್ಲಿ ಕೂಡ ಟಾಪ್ ಒನ್ ಅಲ್ಲಿ ಬಂದಿದ್ದಾಳೆ.
ಹಾಂ ಹಾಂ
ಸೊ ಇಲ್ಲೂ ಇವಾಗ ಫಸ್ಟ್ ರೌಂಡಲ್ಲಿ ಫಸ್ಟ್ ಪ್ಲೇಸ್ ಸಿಕ್ಕಿದೆ. ಸೊ ಈಗ ಚಾಂಪಿಯನ್ಶಿಪ್ ರೌಂಡಿಗೆ ವೇಟ್ ಮಾಡ್ತಿದ್ದೇವೆ.
ಓಕೆ, ಸೊ ಫಸ್ಟ್ ರೌಂಡಲ್ಲಿ ಫಸ್ಟ್ ಪ್ಲೇಸ್ ಸಿಕ್ಕಿದೆ.
ಸಿಕ್ಕಿದೆ.
ಯಾರಿಗೆ ಸಿಕ್ಕಿದೆ? ಇಬ್ಬರಲ್ಲಿ?
ಇಬ್ರಿಗೂ best of breed for female and male.
ಇಬ್ರಿಗೂ ಸಿಕ್ತಾ? Very nice. ಇದು ಏನು ಸ್ಪೆಷಾಲಿಟಿ ಹೇಳ್ಬೋದಾ ಇದ್ರ ಬಗ್ಗೆ?
Okay, so ಇವ್ರದ್ದು ಸ್ಪೆಷಾಲಿಟಿ ಅಂದರೆ ಅವ್ರ ಕೂದಲೇ. ಸೊ ಮೆನ್ ಗ್ರೂಮಿಂಗ್ ಮಾತ್ರ ಬೇಕಾಗಿರುತ್ತೆ, because generally ನೀವು ಶಿಟ್ಜುಸ್ ಎಲ್ಲ ಲಾಸಾ ಆಪ್ಸಸ್ ಎಲ್ಲ ನೋಡಿದ್ರೆ ಶಾರ್ಟ್ ಹೇರ್ ಇರುತ್ತೆ. ಸೊ ಲಾಂಗ್ ಕೋಟ್ ಮೇಂಟೈನ್ ಮಾಡಬೇಕಾದ್ರೆ ಅವ್ರ ಡಯಟ್ ಚೆನ್ನಾಗಿರಬೇಕು, ಇನ್ನೊಂದು ಅವ್ರಿಗೆ ಸಪ್ಲಿಮೆಂಟ್ಸ್ ಎಲ್ಲ ಬೇಕಾಗಿರೋದು ಕೊಡ್ತಾ ಇರಬೇಕು. So you supplements like cod liver oil ಮತ್ತು it depends, like ನಿಮ್ಮ ಪೆಟ್ಟಿದ್ದು ಹೆಲ್ತ್ ಮೇಲೆ, ಕಂಡೀಷನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ.
okay, ಏನೇನು supplement major ಆಗಿ? ಓಕೆ, ಏನು ಸಿಕ್ತು ಪ್ರೈಸು
ಸೊ ಪ್ರೈಸ್ ಇವಾಗ ಅವರಿಗೆ ಟ್ರೋಫಿ ಸಿಕ್ಕಿದೆ, ಫಸ್ಟ್ ಪ್ಲೇಸ್.
ಸರ್? ತೋರಿಸ್ಬೋದಾ ನೀವು?
Yes.
Okay okay very nice. If in case ಯಾರಾದರೂ ಆಡಿಯನ್ಸ್ಗೆ ಬೇಕು ಅಂತಂದರೆ ಅವ್ರು ಪರ್ಚೇಸ್ ಮಾಡಬೇಕಾಗತ್ತೆ ಈ ಥರ ಬ್ರೀಡ್ ಬೇಕಂದರೆ?
ಸೊ ನೋಡಿ, ಪರ್ಚೇಸ್ ಅಂತ ಲಾಸಾ ಆಪ್ಸ್ ನಿಮಗೆ ಇಂಡಿಯಾದಲ್ಲಿ ನಾರ್ತ್ ಸೈಡಲ್ಲಿ ಸ್ವಲ್ಪ ಸಿಗ್ಬೋದು, ಬಟ್ ಸೌತಲ್ಲಂತೂ ನಿಮ್ಗೆ ಸಿಗೋದು ತುಂಬ ಕಷ್ಟ.
ಎಲ್ಲೂ ಸಿಗ್ತಾ ಇಲ್ಲ, ತುಂಬ ಕಷ್ಟ ಇದೆ.
ಇಲ್ಲ, ಸಿಗ್ತಾ ಇಲ್ಲ, ಕಷ್ಟ ಇದೆ. ಬಟ್ ನಾವು ಬ್ರೀಡ್ ಮಾಡ್ತಾ ಇಲ್ಲ, because ನಮ್ ನಾವು ಬ್ರೀಡಿಂಗಿಗೆ ಪರ್ಪಸಿಗೆ ತಗೊಂಡಿದ್ದಲ್ಲ.
ಓಕೆ,
ಸೊ ನಮ್ಗೆ ಬ್ರೀಡ್ ಮಾಡೋಕ್ಕೂ ಇಷ್ಟ ಇಲ್ಲ, because ಮಾಡಿದ ಮೇಲೆ ಆ ಕ್ವಾಲಿಟಿನೇ ಹೋಗ್ಬಿಡುತ್ತೆ.
ಹ್ಞೂ,
ಮತ್ತೆ ನೀವು ನಾವು ಮೇಂಟೈನ್ ಮಾಡುತ್ತೀರ, ಅವ್ರು ಮೇಂಟೈನ್ ಮಾಡಿಲ್ಲ ಅಂದರೆ ಆ ಲೈನೇಜ್ ವ್ಯಾಲ್ಯೂನೇ ಹೋಗುತ್ತೆ. ಸೊ ನಮಗೂ ಬ್ರೀಡ್ ಮಾಡೋದು ಇಂಟೆನ್ಷನ್ ಏನೂ ಇಲ್ಲ.
ಟ್ರೂ ಟ್ರೂ. ಸುಮ್ಮನೆ ಖುಷಿಗೋಸ್ಕರ ಒಂದು ಪ್ಯಾಷನ್ ಆಗಿ.
ಹಾಂ, ಪ್ಯಾಷನ್ಗೋಸ್ಕರ ಬೆಸ್ಟ್ ಅವ್ರು ಟ್ರೋಫೀಸ್ ಕಲೆಕ್ಟ್ ಮಾಡೋದು ಮಾತ್ರ.
Thank you, thank you.
Yeah, thank you so much. Yeah.
ಯಾವ ಊರಿಂದ ಬಂದಿದ್ದೀರಾ?
ಮೈಸೂರೇ.
ಓಕೆ, ಸೊ ಯಾವ ಬ್ರೀಡ್ ಇದು?
ಹಾಂ, ಕೇನ್ ಕೋರ್ಸು ಅಂತ.
ಏನು ಏಜ್ ಏಜ್ ಇವನಿಗೆ?
Twelve months.
Twelve ಮಂತ್ಸಾ?
ಹಾಂ
ಪ್ರೈಸ್ ಬಂತ ಅವನಿಗೆ?
ಹಾಂ ಪ್ರೈಸ್ ಇದೆ, ಫಸ್ಟ್ ಪ್ರೈಸು.
ಪ್ರೈಸ್ ಬಂತ? ಫಸ್ಟ್ ಪ್ರೈಸಾ? ಓಕೆ, ಕೇನ್ ಕೋರ್ಸ್ಗೆ ಏನು ಫೀಚರ್ಸ್ ನೋಡಿದ್ರು ಅವರು ಪ್ರೈಸ್ ಕೊಡೋಕ್ಕೆ?
ಅಂದರೆ ಫ್ಯೂಚರ್ಸ್ ಅಂತ ಇಲ್ಲಿ ಏನು ಇದು ಮಾಡಲ್ಲ, ಸಮ್ ದಸರಾ ಶೋ ಇಂದ ಬಟ್ ಜಸ್ಟ್ ಒಬಿಡಿಯನ್ಸ್ ನೋಡ್ತಾರೆ, ವಾಕು ಕ್ವಾಲಿಟಿ ಹೆಂಗೆ ವಾಕ್ ಮಾಡುತ್ತೆ, ಯಾವ ಥರ ಸ್ಟ್ಯಾಗಲ್ಲಿ ನಿಲ್ಲಿಸ್ತೀವಿ ಅದನ್ನ ಮಾತ್ರ ಚೆಕ್ ಮಾಡ್ತಾರೆ ಅಷ್ಟೇ. ಒಬಿಡಿಯನ್ಸ್ ಎಲ್ಲ ಬೇರೆ ಕಡೆ ಇದು ಮಾಡ್ತಾರೆ.
ಓಕೆ, ನೀವು ಬೇರೆ ಯಾವ್ಯಾವ ಬ್ರೀಡ್?
ರಿಟ್ರಿವರ್ ಇದೆ, ಶಿಡ್ಜು ಇದೆ, ರಾಟ್ ವೀಲರ್ಸ್ ಇದೆ.
ಓಕೆ ಓಕೆ, ನೀವು ಬ್ರೀಡಿಂಗ್ ಮಾಡ್ತೀರಾ?
ಹಾಂ ಹೌದು.
ಓಕೆ, ನಿಮ್ಮ phone number?
Seven zero one nine five nine zero two double one.
Cane Corso ಯಾವ ರೀತಿ ಹಿಂಗೆ ಫೆರೋಷಿಯಸ್ಸಾ?
ನಾವು ಸಾಕೋದ್ರ ಮೇಲೆ ಡಿಪೆಂಡ್ ಅದು. ನಾವು ಫ್ರೆಂಡ್ಲಿ ಏನೂ ಬರುತ್ತೆ, ಫೆರೋಷಿಯಸ್ಸು ಮಾಡ್ಬೋದು. ಅದು ಅಪ್ ಟು ನಮಗೆ ಬಿಟ್ಟಿದ್ದದು, ನಾವು ಹೆಂಗೆ ಸಾಕ್ತೀವಿ ಅದು ಹಂಗೆ ಬರುತ್ತೆ.
ಓಕೆ, ಫುಡ್ ಎಲ್ಲ ಯಾವ ರೀತಿ?
Food one time dry food, chicken rice, raw chicken, ತರಕಾರಿ ರೈಸು, ಕರ್ಡ್ ರೈಸು ಎಲ್ಲನೂ ಕೊಡ್ತೀವಿ.
ಸೊ ಇವ್ರು ಏನು ನೋಡ್ತಾ ಇದ್ದೀರಾ, ಇವರು ನಾಲ್ಕು ಜನಕ್ಕೂ ಪ್ರೈಸ್ ಬಂದಿದೆ. ಇವನಿಗೆ ಫಸ್ಟ್ ಪ್ರೈಸು, ಸೆಕೆಂಡ್ ಪ್ರೈಸು, ಇವ್ರಿಗೆ ಇವ್ರಿಗೆ third prize. Okay, nice.
American bully usual ಆಗಿ ನನ್ನ husband breeder, but first time American ಬುಲಿನ bread ಮಾಡಿಕೊಂಡು ಇದು import dog from Punjab.
Okay okay, ಎಲ್ಲಿಂದ ಇಂಪೋರ್ಟ್ ಮಾಡಿಸ್ಕೊಂಡಿದ್ದು?
ಪಂಜಾಬ್ ಟ್ರಾನ್ಸ್ಪೋರ್ಟೇಷನ್ಗೆ ಟೆನ್ ತೌಸಂಡ್ ಆಯಿತು, ಫಿಫ್ಟಿ ಥೌಸಂಡ್ ಅವ್ನ ಪ್ರೈಸೇ ಇತ್ತು.
ಓಕೆ, ಸೊ ಟೋಟಲ್ ಅಮೌಂಟ್ ಎಷ್ಟಾಗ್ಬೋದು ಈಗ ಬೇರೆ ಪರ್ಚೇಸ್ ಮಾಡಬೇಕು ಅನ್ನೋರಿಗೆ?
ಔಟ್ಸೈಡಿಂದ ಇಂಪೋರ್ಟ್ ಮಾಡಿದರೆ ಆಗ್ತದೆ fifty thousand based on quality of puppy.
Okay
But ಇಲ್ಲಿ ಲೋಕಲ್ ಸಿಗ್ತದೆ, ಅದು ಸಹ ಟ್ವೆಂಟಿ ಥರ್ಟಿ ಆ ಥರ ಎಲ್ಲ ಸಿಗ್ತದೆ ನಿಮಗೆ.
okay, so first time participate ಮಾಡ್ತಾ ಇರೋದಾ ದಸರಾಗೆ ಅಥವಾ ಮುಂಚೆ ಮಾಡಿದ್ರಾ?
ಹಾ, ಇಲ್ಲ ಇಲ್ಲ, ಆಲ್ರೆಡಿ ಅವನು ಬೆಸ್ಟ್ ಆಫ್ ಬ್ರೀಡ್ ಆ ಥರ ಎಲ್ಲ ಲಾಸ್ಟ್ ಟೂ ಕಾಂಪಿಟೇಷನ್ಸ್ ಅಲ್ಲಿ ಮೆಡಲ್ಸ್ ಮತ್ತೆ ಕಪ್ಸ್ ಎಲ್ಲ ತಗೊಂಡಿದ್ದಾನೆ.
ಓಕೆ, ಇಲ್ಲೇನಾದ್ರು ಬಂತಾ?
ಬಟ್ ಈ ದಸರಾದ್ರಲ್ಲಿ ಫಸ್ಟ್ ಟೈಮ್ ಬಂದಿದೆ, ಇನ್ನೂ ಕರ್ದಿಲ್ಲ. ಈಗ ನೆಕ್ಸ್ಟ್ ಹೋಗ್ತಾನೆ ಕಾಂಪೀಟ್ ಮಾಡ್ಲಿಕ್ಕೆ.
ಈಗ ಇನ್ನೂ ಪಾರ್ಟಿಸಿಪೇಟ್ ಮಾಡಬೇಕು, ಮಾಡಿಲ್ಲ.
ಮಾಡಿಲ್ಲ, ಈಗ ಹೋಗ್ತಿದ್ದಾನೆ.
Okay, all the best.
Thank you.
Six
American bully ತುಂಬ ಫ್ರೆಂಡ್ಲಿ ಡಾಗು. ಆ್ಯಕ್ಚುಲಾಗಿ ಪಿಟ್ಬುಲ್ಗೆ ಕನ್ಫ್ಯೂಸ್ ಮಾಡ್ಕೊತಾರೆ. ಪಿಟ್ಬುಲು ತುಂಬ ಆರೋಗ್ಯಂಟ್ ಇರುತ್ತೆ, ಹಾರ್ಸ್ ಇರುತ್ತೆ. ಬಟ್ ಅಮೆರಿಕನ್ ಬುಲಿ ತುಂಬ ವೆಲ್ ಬಿಹೇವ್ಡ್ ನಾಯಿ ಅದು.
If in case ಯಾರಿಗಾದ್ರೂ ಬೇಕು ಅಂತ ಅಂದರೆ
ಹಾ, ಶೂರ್, ಕಾಂಟ್ಯಾಕ್ಟ್ ಮಾಡ್ಬೋದು.
ನಿಮ್ಮ ನಂಬರ್ ಹೇಳ್ಬಿಡಿ.
ಉಮೇಶ್ ಶ್ರೀನಿವಾಸ್ ಮೂರ್ತಿ ಅಂತ, nine six triple one seven eight nine seven two, Mysuru, call ಮಾಡಿ.
ಸೊ ಯಾವ ಚಾನಲ್?
ಇದು ವರ್ಲ್ಡ್ ಆಫ್ ಆಶಿಕ್ ಗೌಡ ಅಂತ ಯೂಟ್ಯೂಬ್ ಚಾನಲ್.
ಲಕ್ಷ್ಮೀಪುರಂ ನಂಜುಮಳಗೆಯಿಂದ ಬರ್ತಾ ಇರೋದು. ಇವನ್ ಮೈಲೋ ಅಂತ ಟಾಯ್ ಪೂಡಲ್ಲಿ ಒಂದು breed.
ಓಕೆ, ಹಾಂ ಹಾಂ
It's a German breed. So ಎರಡು ವರ್ಷದಿಂದ ಬರ್ತಾ ಇದ್ದೀನಿ. ಹೋದ ವರ್ಷನೂ ಫಸ್ಟ್ ಪ್ರೈಸ್ ಬಂದಿತ್ತು, ಈ ವರ್ಷನೂ ಅವನಿಗೆ ಫಸ್ಟ್ ಪ್ರೈಸ್ ಬಂದಿದೆ. ಸೊ ಯಾರಾದರೂ ಈ ಬ್ರೀಡ್ ತಗೊಳ್ಳೋರು ಇತ್ತು ಅಂತ ಅಂದರೆ, ಯಾರು ನಿಮಗೆ ಡಾಗ್ ಬಗ್ಗೆ ಅಲರ್ಜಿ ಇದೆ, ಹೇರ್ ಶೆಡ್ ಶೆಡ್ಡಿಂಗ್ ಆಗುತ್ತೆ, ನನಗೆ ಆಗೋದಿಲ್ಲ, ಅಥವಾ ತುಂಬ ಡ್ರೂಲ್ ಮಾಡ್ತವೆ, I am allergetic to dogs ಅನ್ನೋರು ಈ ಥರ ಡಾಗ್ಸ್ನ ಪ್ರಿಫರ್ ಮಾಡ್ಬೋದು, because they don't shed and they don't drool, and also their temperament is really good. So they do really well with babies and also really well with kids, and also you get these in three sizes.
Okay.
So ಇವನು ಟಾಯ್ ಪೂಡಲ್ಲು, ಇವನಿಗಿಂತ ಚಿಕ್ಕ ಟೀ ಕಪ್ಪು, ಮತ್ತು ಇನ್ನು ಇವನಿಗಿಂತ ದೊಡ್ಡದು ಸ್ಟ್ಯಾಂಡರ್ಡ್ ಪೂಡಲ್ ಅಂತ ಕೂಡ ಬರುತ್ತೆ.
Okay
So depending on where you are, you can get those dogs.
okay, Chow chow breed.
Chow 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 chow
ಎಷ್ಟು ಅವನಿಗೆ ಏಜು?
ನೈನ್ ಮಂತ್ಸ್ ಈಗ.
ನೈನ್ ಮಂತ್ಸಾ?
ಹಾಂ, First prize.
ಏನು ಪ್ರೈಸ್ ಬಂತ ಅವನಿಗೆ? Okay, ನೀವು ಅಂದರೆ ಬ್ರೀಡಿಂಗು ಮಾಡ್ತೀರಾ?
ಹಾಂ, ಬ್ರೀಡಿಂಗು ಮಾಡಿ.
ನಿಮ್ಮ ಫೋನ್ ನಂಬರ್ ತಿಳಿಸ್ಬೋದಾ?
Nine three eight zero three zero one seven five three.
Okay, so food ಏನೇನು ಕೊಡ್ತೀರಾ ಅವನಿಗೆ?
Six month ಗಂಟ ರಾಯಲ್ ಕೆನಾಲ್ ಕೊಡ್ತೀವಿ.
ಹ್ಞೂ,
ಆಮೇಲೆ ಪೆಡಿಗ್ರಿ ಪ್ರೋ ಬರೋ ಪೆಡಿಗ್ರಿ ಪ್ರೋ ಬರುತ್ತಲ್ಲ, ಅದು ಸಿಕ್ಸ್ ಮಂತ್ಸಿಂದ ಪೆಡಿಗ್ರಿ ಪ್ರೋ ಅಪ್ಡೇಟ್ ಮಾಡ್ತೀವಿ. ಪ್ಲಸ್ ಮಾಮೂಲಿ ಮೊಸರನ್ನ, ಗಂಜಿ, ಆಮೇಲೆ ವಾರದಲ್ಲಿ ತ್ರೀ ಟೈಮ್ಸ್ ಚಿಕನ್, ಡೈಲಿ ಮೊಟ್ಟೆ ಕೊಡ್ತೀವಿ.
ಈಗ ಇವನ್ ಕೂದಲೆಲ್ಲ ಮೈಂಟೈನ್ ಆಗಬೇಕು ಅಂತಂದರೆ ಏನಾದ್ರು ಸ್ಪೆಷಲ್ ಫುಡ್ ಏನಾದ್ರು ಕೊಡ್ತೀರಾ?
ಹಂಗೇನಿಲ್ಲ ಅಂತ ಮೇಂಟೆನೆನ್ಸ್ ಮಾಡ್ತೀನಿ ಅಂದರೆ ಮಾಮೂಲಿ ನಾರ್ಮಲ್ ಮೇಂಟೆನೆನ್ಸೇ ಇರುತ್ತೆ. ಬಟ್ ಅದೇ ನೋಡ್ಕೊಳ್ಳೋರ ಮೇಲೆ ಡಿಪೆಂಡ್. ಡೈಲಿ
ಕೂದಲೇನು ತುಂಬ ಉದುರುತ್ತೆ ಅಂತ ಹೇಳ್ತಾರೆ ಸ್ವಲ್ಪ ಜನ, ಹೌದಾ? ಹೆಂಗೆ?
ಸೀಸನ್ ವೈಸಲ್ಲಿ
ಓಕೆ,
ಅದಕ್ಕೂ ಸೀಸನ್ ಇರುತ್ತಲ್ಲ, ಸೀಸನ್ ವೈಸಲ್ಲಿ.
ಹ್ಞೂ, ಯಾವ ರೀತಿ ಮೇಂಟೆನೆನ್ಸ್ ಅಂದರೆ?
ವಾರದಲ್ಲಿ ಮೂರು ಸಲ ಮೂರು ಸಲ ಮಾಡಿಸ್ಬೇಕು. ಮೂರು ಮೂರು ದಿವಸಕ್ಕೆ ಒಂದ್ಸತಿ ಮಾಡಿಸ್ತಾನೆ ಇರಬೇಕು.
ತ್ರೀ ಟೈಮ್ಸ್ ಸ್ನಾನ
ಆಮೇಲೆ ಜಾಸ್ತಿ ಡಸ್ಟಲ್ಲಿ ಇರಲ್ಲ ಇದು.
Okay.
Dust ಎಲ್ಲ ಆಗಲ್ಲ ಇದಕ್ಕೆ.
ಓಕೆ, ಸ್ವಲ್ಪ ಡೆಲಿಕೇಟಾ ಬೇರೆ ಬ್ರೀಡ್ಗಿಂತ?
ಹಾಂ, ಅಂದರೆ ಇದು ಅಂದರೆ ಚಿಕ್ಕ ವಯಸ್ಸಿನ ಹೆಂಗೆ ಸಾಕಿರ್ತೀವಿ ಅದ್ರ ಮೇಲೆ ಡಿಪೆಂಡ್. ಫ್ಯಾಮಿಲಿ ಬಿಟ್ಟರೆ ಮತ್ತೆ ಯಾರ ಹತ್ರ ಹೋಗಲ್ಲ.
Okay sir, thank you.
Professional kennel ಇದೆ.
ಓಕೆ.
ವಿನೀತ್ ಅಂತ ನನ್ನ ಹೆಸರು. ಕ್ರಿಸಾಂಟಾ ಕೆನಲ್ಸ್ ಅಂತ ನಮ್ಮದು ಕೆನಲ್ ಇದೆ. ನಾವು ಗೋಲ್ಡನ್ ರಿಟ್ರೀವರ್ಸು, ಡಾಬೋಮ್ಯಾನ್ಸು, ಬಾಕ್ಸರು, ಬೀಗಲ್ಲು ಮತ್ತು ಶಿಟ್ಜು ಬ್ರೀಡ್ಸ್ ಇಟ್ಕೊಂಡಿದ್ದೀವಿ. ನಾವು ಆಲ್ಮೋಸ್ಟ್ ಟೂ ತೌಸಂಡ್ ಸಿಕ್ಸಿಂದನೂ ಡಾಗ್ ಶೋಸಲ್ಲಿದ್ದೀವಿ. ಆ್ಯಂಡ್ ನಮ್ಮದು ಪೇರೆಂಟ್ ಬ್ರೀಡ್ ಬಂದು ಗೋಲ್ಡನ್ ರಿಟ್ರೀವರು. ಈಗ ಪ್ಯಾಷನ್ ಇರೋದ್ರಿಂದ ಸ್ವಲ್ಪ ಒಂದೆರಡು ಬ್ರೀಡ್ ಎಕ್ಸ್ಟ್ರಾ ತೊಗೊಳ್ಳೋಣ ಅಂತೇಳಿ ಬಾಕ್ಸರು ಮತ್ತು ಡಾಬೋಮ್ಯಾನ್ಸ್ನು ಶೋ ಮಾಡ್ತಾ ಇದ್ದೀವಿ. ನಾವು ಪ್ರೊಫೆಷ್ನಲ್ ಆಗಿ ಶೋ ಮಾಡ್ತೀವಿ ಸರ್. ಎವ್ರಿ ವೀಕ್ ನಮ್ಮದು ಶೋಸ್ ಇರುತ್ತೆ ಕೆ ಸಿ ಐಯಿಂದ. ಮೈಸೂರೇ ಆಗಿರೋದ್ರಿಂದ ದಸರಾ ಹಬ್ಬ, ಅದು ಹಬ್ಬದ ಪ್ರಯುಕ್ತ ನಾವು ದಸರಾ ಡಾಗ್ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಬಂದಿದ್ದೀವಿ. ನಮ್ಮದು ಬಾಕ್ಸರ್ಗೆ ಫಸ್ಟ್ ಪ್ರೈಸ್ ಆಯಿತು. ನಮ್ಮ ಡಾಬರ್ಮ್ಯಾನ್ ಏನು ವಿನ್ ಆಗಿಲ್ಲ. ಇನ್ನು ಬೇರೆ ಫ್ರೆಂಡ್ಸ್ದೆಲ್ಲ ನಾಯಿಗಳು ಗೆದ್ದಿದೆ, ನಮಗೆ ಖುಷಿ ಸರ್. ಇವನು ಟೈಟಾನ್ ಅಂತ, ಮಲ್ಟಿಪಲ್ ಲೈನ್ ಅಪ್ ವಿನ್ನರ್ ಇವನು, ಇಂಡಿಯನ್ ಚಾಂಪಿಯನ್ನು.
ಹಾಂ ಓಕೆ.
ಇವನು ಇವತ್ತು ಫಸ್ಟ್ ಪ್ರೈಸ್ ತೊಗೊಂಡಿದ್ದಾನೆ ಸರ್.
ಫಸ್ಟ್ ಪ್ರೈಸ್ ವಿನ್ನರ್. ಏನು ಸಿಕ್ತು ಸರ್ ಫಸ್ಟ್ ಪ್ರೈಸ್ಗೆ?
ಒಂದು ಇದು ಕೊಟ್ಟಿದ್ದಾರೆ, ಟ್ರೋಫಿ ಕೊಟ್ಟಿದ್ದಾರೆ.
ಓಕೆ.
ಆಮೇಲೆ ನಮಗೆ ತ್ರೀ ತ್ರೀ ತೌಸಂಡ್ ರುಪೀಸ್ದು ಪೆಟ್ ಪೆಟ್ ಗ್ರೂಮಿಂಗ್ ಶಾಪ್ ಅವ್ರದ್ದು ವೋಚರ್ ಇದೆ.
ಓಕೆ.
ಆಮೇಲೆ ಸರ್ಟಿಫಿಕೇಟ್, ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಈಗ ಚಾಂಪಿಯನ್ ಬ್ಲಡ್ ಲೈನಿಂದ ಈಗ ಯಾರು ವೀಕ್ಷಕರಿಗೆ ಬೇಕು ಅಂತಂದ್ರೆ ನಿಮ್ಮ ಹತ್ರ ಸಿಗುತ್ತೆ?
ಸಿಗತ್ತೆ ಸರ್.
ನಿಮ್ಮ phone number sir?
Nine five three eight seven three double four one seven, Vineet ಅಂತ, ಕ್ರಿಸಾಂಟಾ ಕೆನಲ್ಸ್.
ಯಾವ್ಯಾವ ಬ್ರೀಡ್ಗಳು ಸಿಗುತ್ತೆ ಅಂದ್ರೆ?
ಗೋಲ್ಡನ್ ರಿಟ್ರೀವರು, ಬಾಕ್ಸರು, ಡಾಬರ್ಮ್ಯಾನು, ಶಿಟ್ಜು ಮತ್ತು ಬೀಗಲ್ಸ್ ಸರ್.
ಮೈಸೂರಲ್ಲೇ?
ಮೈಸೂರು.
ಮನೇಲಿ ಮಕ್ಳಿಗಿಂತನೂ ಚೆನ್ನಾಗಿ ಹೇಳಿದ್ ಮತ್ತೆ.
ಓಕೆ.
ಇವನು ಮನೇಲಿ ವೆರಿ ಫ್ರೆಂಡ್ಲಿ, ಹಾಗೆ very protective dog also.
Okay. Okay.
ಮನೇಲಿ ಮಕ್ಕಳನ್ನು ತುಂಬಾ ಚೆನ್ನಾಗಿ ಆ, ನೋಡ್ಕೋತಾನೆ.
ಓಕೆ.
ಹಾಗೆ ಹೇಳಿದ ಮಾತು ಕೇಳ್ತಾನೆ.
ಹ್ಞೂ
ಆಕ್ಚುಲಿ ಬೇಟೆ ಆಡೋದಿಕ್ಕೆ ಅಂತ ಇರೋ ನಾಯಿಗಳು ಅಂತ ಹೇಳ್ತಾರೆ.
ಓಕೆ.
Not sure, but ಮನೇಲಿ ನಮ್ಮ ಮನೇಲಿ ಅವನು ತುಂಬಾ ಆಕ್ಟಿವ್ ಆಗಿರ್ತಾನೆ, ಮತ್ತೆ ಹೇಳಿದ ಮಾತು ಕೇಳ್ತಾನೆ ತುಂಬಾ ಚೆನ್ನಾಗಿ.
ಶೇಕ್ ಹ್ಯಾಂಡ್ ಕೊಡ್ತಾನಾ?
ಹಾ, ಕೊಡ್ತಾನೆ.
ರ್ಯಾಶ್ ಇಲ್ಲ ಅಲ್ವಾ?
ಹಾ, ಇಲ್ಲ ಇಲ್ಲ.
ಓಕೆ, shake hand.
Don ಅಲ್ಲಿ.
What's his name?
Don.
Don.
ಹಾ.
Oh, Don, Don.
Don ಇಲ್ಲಿ.
ಕೋಪ ಬಂದಿದೆ ಅವನಿಗೆ.
ಇಲ್ಲ, ಅವನು ಎಕ್ಸಾಸ್ಟ್ ಆಗ್ಬಿಟ್ಟಿದ್ದಾನೆ.
ಓಕೆ ಓಕೆ, ಸುಸ್ತಾಗಿದೆ.
ನೀ ಕೊಡು, ಕಳ್ ನೀ ಕಳು ಸಿಂಚು ಬಾಂಡ, ನೀ ಕಳು.
ನೋ ಇಶ್ಯೂಸ್, ಪಾಪ ಬಿಡಿ, ಪರವಾಗಿಲ್ಲ.
ಅವನೆಲ್ಲೋ ನೋಡ್ತಾ ಇದ್ದಾನೆ. ಡಾನ್ ಇಲ್ಲಿ ಸೆಟ್.
Oh, nice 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 nice.
High five ಕೊಡಮ್ಮ.
<laughs> ಓಕೆ.
ಅದ್ ನಮ್ಮ ಮನೆ ಪಕ್ಕದಲ್ಲಿ ಒಂದು ಬೇರೆ ಬ್ರೀಡ್ ಡಾಗ್ ಇತ್ತು, ಅದಕ್ಕೆ.
ಓಕೆ, ಫುಡ್ ಎಲ್ಲ? ಓ,
ಫುಡ್ ಅವನಿಗೆ ರಾಯಲ್ ಕೆನೈನೆ ಫಸ್ಟಿಂದ ಕೊಡ್ತಾ ಇದ್ದಿದ್ದು.
ಓಕೆ.
ಆಮೇಲಿಂದ ಈಗ ಕರ್ಡ್ ರೈಸು ಮತ್ತೆ ಪೆಡಿಗ್ರಿ ಎರಡು.
Okay, so
But from the beginning ಅವ್ನ ಬಾಡಿ ಕೋಟ್ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ರಾಯಲ್ ಕೆನೈನೆ ಕೊಡ್ತಾ ಇದ್ದಿದ್ದು. ಅದು ಅಲ್ಲದೆ ಅದು ಗ್ರಾಮ್ಸ್ ಲೆಕ್ಕದಲ್ಲೇನೆ ಅವನಿಗೆ ಫೀಡ್ ಮಾಡ್ತಾ ಇದ್ದಿದ್ದು.
ಈಗ ಬೀಗಲ್ನ ಈಗ ತುಂಬ ಬೀಗಲ್ ಲವರ್ಸ್ ಇರ್ತಾರೆ, ಸ್ವಲ್ಪ ಜನ ತಗೋಬೇಕು ಅನ್ಕೊಳ್ತಾ ಇರ್ತಾರೆ, ಅವ್ರಿಗೆ ಏನು ಹೇಳ್ತೀರಾ?
ಹೌದು, ಸ್ವಲ್ಪ ಫಿರೋಷಿಯಸ್ಸೇ, ಅಂದ್ರೆ ಆರೋಗ್ಯಂಟಾಗಂತಲ್ಲ, ಬಟ್ ತುಂಬಾ ಹೈಪರ್ ಆಕ್ಟಿವ್.
Okay
hyper active ಇರೋದ್ರಿಂದ ನೀವು ಹೇಗೆ ಟ್ರೈನ್ ಮಾಡ್ತೀರಾ ಅದ್ರ ಮೇಲೆ. ಇವನ್ನ ಇವಾಗ ನಾನೇ ಟ್ರೈನ್ ಮಾಡಿರೋದು, ಸೊ ಹೇಳ್ದಂಗೆ ಕೇಳ್ಕೊಂಡಿರ್ತಾನೆ. ಮಕ್ಕಳ ಜೊತೆ ತುಂಬಾ ಚೆನ್ನಾಗಿ ಇದ್ ಮಾಡ್ತಾನೆ, ಫ್ರೆಂಡ್ಲಿ ಆಗಿರ್ತಾನೆ.
thank you thank you.
Thank you.
ಯಾವ ಊರಿಂದ ಬಂದು?
ಸರ್ ಮೈಸೂರಲ್ಲೇ ಊಟಳಿ ಊಟಗಳು ಲೋಕಲ್ ಅವರೇ ಸರ್.
ಮೈಸೂರೇನಾ? ಊಟಗಳಿನ? ಇದು ಯಾವ ಬ್ರೀಡ್ ಸರ್ ಇದು?
ಪೊಮ್ಮರೇನೇ ಇದು.
ಪೊಮೋರಿಯನಾ?
ಹಾಂ,
ಓಕೆ, ಆ್ಯಕ್ಚುಲಿ ಪೊಮೋರಿಯನ್ ತುಂಬ ಕಡಿಮೆ ಆಗ್ಬಿಟ್ಟಿದೆ ಅಲ್ವಾ?
ಪೊಮ್ಮೆ ಕಡಿಮೆ ಇದೆ, ಬಟ್ ಇದು ಬ್ರೀಡ್ ಕಡಿಮೆ ಸಿಗೋದಿದ್ದು.
ಓಕೆ, ಫೀಮೇಲ್ ಇದು.
ಸ್ವಲ್ಪ ಶಾರ್ಟ್ ಬರುತ್ತೆ ನಿಮಗೆ. ಫೀಮೇಲ್ ಸರ್, ಏಯ್ಟ್ ಇಯರ್ಸ್ ಆಗಿದೆ ಅವಳಿಗೆ. ಫ್ರೆಂಡ್ ಕೊಟ್ಟಿದ್ದು, ಸಾಕ್ತಾ ಇದ್ದೀವಿ ನಾವು. ಅದರಿಂದ ಇವಳಿಂದಾನೆ ಮೂರು ನಾಯಿ ಇದೆ ಮನೇಲಿ ಸಾಕ್ತಾ ಇದ್ದೀವಿ.
ಓಕೆ, ದಸರಾಗೆ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತಾರೆ?
ಸೆಕೆಂಡ್ ಟೈಮ್ ಇದು. last time second prize ಬಂದಿತ್ತು, ಈ ಸಲ ಫಸ್ಟ್ ಪ್ರೈಸ್ ಬಂದಿದೆ.
Second, last time ಈ ಸರಿ ಫಸ್ಟ್ ಪ್ರೈಸ್. ಸೂಪರ್. ಇವನು?
ಅವಳು ಡೈಸಿ ಅಂತ.
ಓಕೆ, ಹಾಂ,
ಈ ಸಲ ಏನೋ ಬಂದಿಲ್ಲ.
ಓಕೆ, ಇರಲಿ, ಪ್ರೈಸು ಮ್ಯಾಟ್ರ್ ಆಗಲ್ಲ, ನಮ್ಮ ಖುಷಿ ಮ್ಯಾಟ್ರ್ ಆಗುತ್ತೆ.
ಹೌದು, ಕರ್ಕೊಂಡು ನಮಗೆ ಅದು ಅದು ಖುಷಿ ಮಾಡ್ಬೇಕಷ್ಟೇ.
Nice nice nice. Okay sir, thank you.
ಇದು ಬಸಂಜಿ ಅಂತ ಹೇಳಿ ಆ, ನೋಡೋದಕ್ಕೆ ಆಕ್ಚುಲಿ ಲೋಕಲ್ ಇಂಡಿ ಥರನೇ ಅನ್ಸುತ್ತೆ ಕಲರು ಮತ್ತೆ ಪ್ಯಾಟ್ರನ್ಸು, ಬಟ್ ಇದು ಈಸ್ಟ್ ಆಫ್ರಿಕನ್ ಡಾಗ್. ಸೊ ಇದು ಮೂರುವರೆ ವರ್ಷ, ಹೆಸರು ಆದಿತ್ಯ ಅಂತ. ಸರ್, ನಮ್ಮ ಮನೇಲಿ ನಮ್ಮ ತಾಯಿ, ನಮ್ಮ ಅಜ್ಜಿ ಅವ್ರ ಅಜ್ಜಿ ಟೈಮಿಂದಾನು ನಾಯಿಗಳು ಸಾಕ್ತೀವಿ, but we don't prefer breeded dogs. It's always about Indie. ಇವನ್ಗೂ ಕೂಡ ನನಗೆ ಇಂಡಿನೇ ಬೇಕು. ಆ್ಯಂಡ್ ಯೂಶಲ್ ಆಗಿ ಪ್ರತಿ ಸಲ ಎಲ್ಲ ಥರದ್ದು ನಾನು ರೋಡಲ್ಲಿ ಹೋಗೋ ನಾಯಿಗಳೆಲ್ಲ ತೊಗೊಂಬಂದು ಸಾಕ್ತಿದ್ದೆ. ಬಟ್ ಒಂದ್ಸಲ ಆದರೂ ಕಪ್ ಕಲರ್ ಇರೋ ನಾಯಿ ಸಾಕೋಣ ಅಂತ ಹುಡುಕ್ದಾಗ ಒಂದು ಅಡಾಪ್ಷನ್ ಸೆಂಟರಲ್ಲಿ ನನ್ಗೆ ಇವ್ನು ಸಿಕ್ಕದ.
Okay
so ಆವಾಗಿಂದ ಲೈಕ್ ನನ್ಗೆ ತಂದ ಮೇಲೆ ಗೊತ್ತಾಗಿದ್ದು ಇವನ್ ಬಸಂಜಿ ಅಂತ ಹೇಳಿ. I thought it's an Indie pup only, but ತಂದ ಮೇಲೆ ಒಂದು ಪೆಟ್ ಹಾಸ್ಪಿಟಲಲ್ಲಿ ಇವಂದು ಫೋಟೋ ನೋಡಿದಾಗ ಗೊತ್ತಾಯ್ತು ಇವನು ಬಸಂಜಿ ಅಂತ.
okay okay. ಈಗ ನೀವು ಹೇಳಿದ್ರಿ ಇಂಡಿ ಅಂತ ತಂದೆ, it turn out to be a some other dog ಅಲ್ವಾ?
ಹೌದು, yeah, breeded, yeah.
ಏನು ನೀವು ಸಜೆಸ್ಟ್ ಮಾಡ್ತೀರಾ ಆಡಿಯನ್ಸ್ಗೆ, ನೋಡೋರಿಗೆ?
Sir, to be very honest, what I follow is every other pet ಅಥವಾ ಎಲ್ಲ ಕ್ರಿಯೇಚರ್ ಕೂಡ ಈಕ್ವಲ್ ಲವ್ ಡಿಸರ್ವ್ ಮಾಡ್ತಾರೆ. ಆ, ನಾವು ಬ್ರೀಡೆಡ್ ಡಾಗ್ಸ್ಗೆ ದುಡ್ಡು ಕೊಟ್ಟು ತೊಗೊಂಡು ಬರ್ತೀವಿ. ಎಷ್ಟೊಂದು ಜನ ಅದಕ್ಕೆ ಲಕ್ಷಾಂತರ ರೂಪಾಯಿ ಸ್ಪೆಂಡ್ ಮಾಡ್ತಾರೆ, ಎ ಸಿನೇ ಬೇಕು ಅಂತ. ಆ, ಅದಕ್ಕೆ ಅದರದ್ದೇ ಆದ ಅವ್ರಿಗಿಂತ ಜಾಸ್ತಿ ಅವ್ರಿಗೆ ಅದಕ್ಕೆ ಅಫೋರ್ಡ್ ಮಾಡ್ತಾರೆ. ಬಟ್ ಇಂಡಿ ಪಪ್ಸ್ ಲೋಕಲ್ ಪಾಪ ನಮ್ಮ ಬೀದಿ ನಾಯಿಗಳು ಅದಕ್ಕಿಂತ ನೋಡೋಕೆ ಚೆನ್ನಾಗಿರುತ್ತೆ. ಸ್ನಾನ ಮಾಡಲ್ಲ, ಏನು ಅದಕ್ಕೆ ಗ್ರೂಮಿಂಗ್ ಏನಿರಲ್ಲ, ಬಟ್ ಬ್ಯೂಟಿಫುಲ್ ಆಗಿರುತ್ತೆ ಆ್ಯಂಡ್ ವೆರಿ ಹೆಲ್ದಿ. ಪರ್ಸ್ನಲ್ ಆಗಿ ನಾನು ಒಂದು ಥರ್ಟಿ ಇಯರ್ಸಿಂದ ನಾನು ಬರೀ ಇಂಡಿನೇ ಸಾಕ್ತಾ ಇದ್ದಿದ್ದು. ಸೊ ನನಗಂತೂ they are affordable, extremely affordable. ಅವ್ರಿಗೆ ನೀವು ಒಂದು ಎಲ್ಲಿ ಊಟ ಸಿಗುತ್ತೆ ಅಥವಾ ಹೇಗೆ ಮನೆಯಲ್ಲಿ ಊಟ ಹಾಕ್ತೀವಿ, ಆ ಟೈಮಿಂಗ್ ಅವ್ರಿಗೆ ಗೊತ್ತಾಗೋಯ್ತು ಅಂದರೆ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ಬರ್ತಾರೆ. ಅವ್ರದ್ದು they have their own personal space. So ಎಲ್ಲರೂ ಕೂಡ ನೀವು ಬ್ರೀಡ್ ಸಾಕಬೇಕು ಅನ್ನೋ ಆಸೆ ಇರುತ್ತೆ, ಈ ಥರ ಬ್ರೀಡ್ ಇರಬೇಕು ಅಂತ ಸಾಕಿ. ಬಟ್ ಹಾಗೆ ಕೂಡ ನಿಮಗೆ ಬೀದಿ ನಾಯಿನಲ್ಲಿ ನೋಡಿದ್ರೆ, ಯಾವ್ದಾದ್ರು ನಾಯಿಗಳು ನೋಡಿದ್ರೆ ಅಷ್ಟೇ ಪ್ರೀತಿ ಕೊಡಿ. ದಯವಿಟ್ಟು ಎಲ್ಲರೂ ಅಟ್ಲೀಸ್ಟ್ ಪಾರ್ಲೆಜಿ ಬಿಸ್ಕೆಟು ಏನಾದರೂ ಒಂದು ಬಿಸ್ಕೆಟ್ ಇಟ್ಕೊಂಡಿರಿ ಅವ್ರುಗಳೇ.
Prize ಬಂತಾ?
ಹಾಂ, ಫಸ್ಟ್ ಪ್ಲೇಸ್ ಬಂದಿದೆ.
ಫಸ್ಟ್ ಪ್ರೈಸ್ ಬಂತಾ?
ಹೌದು.
ಅಂದರೆ ಏನು ಫೀಚರ್ಸ್ ನೋಡಿದ್ರು?
ಆ, ಗೊತ್ತಿಲ್ಲ, but I think he is attractive, adorable, so maybe ಕೊಟ್ಟಿದ್ದಾರೆ.
okay, Rare breed.
Rare breed, ಹೌದು. ಇದು ಈಸ್ಟ್ ಆಫ್ರಿಕನ್ ಇರೋದ್ರಿಂದ is a rare breed and is a photogenic person.
Okay, ನಂಗೆ ಗೊತ್ತಿರೋ ಹಾಗೆ ಇಡೀ ಶೋ ಅಲ್ಲಿ ಇದು ಒಂದೇ ಅನ್ಸುತ್ತೆ ಇದೇ ಥರ.
ಹೌದು ಸರ್, ಈ ಥರ ಇದ್ದಿದ್ದು ಬಂದೇನೆ.
ಓಕೆ, ಈ ಬ್ರೀಡ್ ಇರೋದು.
ಹೌದು ಹೌದು, ಈ ಬ್ರೀಡ್ ಆ್ಯಕ್ಚುಲಿ ಈ ಈ ಥರ ಇದ್ರೂ ಕೂಡ ಆ, ಎಷ್ಟೊಂದು ಲೋಕಲ್ ಬ್ರೀಡ್ಸ್ ಅಂತ ಅನ್ಕೋತಾರೆ, ಬಟ್ ನಿಮಗೆ ಫೀಚರ್ಸ್ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಈ ಒಂದು ಏನು ಸ್ಪೆಷಾಲಿಟಿ ಅಂದರೆ ಈ ಬ್ರೀಡ್ದು they don't bark, they yoddle, ಊ ಅಂತ ಹೇಳಿ.
ಹ್ಞೂ oh ಓಕೆ, rash ಇದನಾ?
ಆ್ಯಂಡ್ this thing ಬೇರೆ ನಾಯಿಗಳ ಜೊತೆ, ಹಾಂ, ಅಂದರೆ ಇವನಿಗಿಂತ ಗ್ರೇಟ್ ಡೇನೋ ಅದು ಇದು ಬಂದರೆ ಫುಲ್ಲು ಎಗ್ರಿ ಪರ್ಚಾಡ್ಬಿಡ್ತಾನೆ.
ಓಕೆ ಓಕೆ ಹ್ಞೂ
ಆ್ಯಂಡ್ ಇವ್ರ ಹೈಟ್ ಜಾಸ್ತಿ ಉದ್ದ ಇಲ್ಲ, it's hand ಇನ್ನೊಂದು ನಾಲ್ಕು ಸೆಂಟಿಮೀಟರ್ ಬೆಳೆದ್ರೆ ಹೆಚ್ಚು ಅದು ಅಷ್ಟೇ, ನಾಲ್ಕೈದು ಇಂಚು ಖಂಡಿತ.
ಓಕೆ ಓಕೆ ಸೊ ಪ್ರೈಸ್ ತೋರಿಸ್ತೀರಾ ಹಂಗೆ ಒಂದು? ಕಂಗ್ರ್ಯಾಚುಲೇಷನ್ಸ್. ಲ್ಯಾಬ್ ತಂದಿದ್ದೀರಾ?
Yeah.
Age ಎಷ್ಟು ಇವಳಿಗೆ?
Cutie, five year old. Say hi, cutie.
Cutie ಅಂತನಾ?
Cutie.
So participation ಆಯಿತಾ?
ಮುಗೀತು.
Okay
It was really good experience.
Okay,
Yeah, from morning we waited. ಇವಾಗ ಕಂಪ್ಲೀಟ್ ಆಯಿತು. It was very nice.
ದಸರಾಗೆ first time participate ಮಾಡ್ತಾ ಇರೋದು?
ಹಾ, first time. Actually, she was abandoned. I found her two months back.
Oh okay, ಬಿಟ್ಟೋಗಿ ಬಿಟ್ಟಿದ್ರು.
Yeah, ಯಾರೋ ಬಿಟ್ಟು ಹೋಗಿದ್ರು, so I brought her. So this is our first dog show. You cannot take care of a dog, don't bring them home, because ನಾನು ಅವಳನ್ನ ನೋಡಿದಾಗ she was really very depressed. ನಾವು at least like she is fine to when you look at her you feel good, but when I brought her, her blood was also less. I had done her blood test and everything. It was very less. So don't abandon uh, the dogs.
ಹ್ಞೂ
If you can't take care of them, don't do that. Because uh, for the dogs, you are their whole world. You are the whole world for your dogs. The dog might not be the world for you. That's all I would like to say. Don't abandon them.
True, very true. ಯಾವ್ಯಾವ ಬ್ರೀಡ್ ತಂದಿದ್ದೀರಾ ಇವತ್ತು?
ಒಂದು ಹತ್ತು ಬ್ರೀಡ್ ತಗೊಬಂದಿದ್ದೀನಿ.
ಓ
Mudhol, Rajapalayam, miniature pinscher,
okay
Cocker Spaniel, Doberman, Dane, Rottweiler,
okay ಹ್ಞೂ okay. so ಇದು ಇದು ಯಾವ breed sir?
Doberman, Rottweiler, miniature pinscher, miniature pinscher ಅಷ್ಟೇ ಹೈಟ್ ಬೆಳೆಯೋದು ಅದು.
ಎಷ್ಟು ಅದಷ್ಟೇ ಹೈಟ್ ಬೆಳೆಯೋದು? ಓಕೆ, ಇದು
ಸ್ಮಾಲ್ ಬಿಡೋ ಕಾಕರ್ ಸ್ಪ್ಯಾನಿಯಲ್,
ಮುದೋಳು
ಮುಧೋಳ್, ರಾಜಪಾಳ್ಯಂ, Rajapalayam,
ಇದು. Okay
Mudhol female, Doberman, ಅಲ್ಲಿ ಅದು ಡೇನ್, ಗ್ರೇಟ್ ಡೇನ್.
okay, ಗ್ರೇಟ್ ಡೇನ್. ನಮ್ಮ ಆಡಿಯನ್ಸಲ್ಲಿ ಯಾರಿಗಾದ್ರೂ ಡಾಗ್ಗಳು ಬೇಕು ಅಂತಂದರೆ ನಿಮ್ಮ ನಿಮ್ಮ ಕೆನಲಲ್ಲಿ ಸಿಗುತ್ತೆ.
ಮೂವತ್ತು ವರ್ಷದಿಂದ ಕೆನಲ್ ಹಚ್ತೀನಿ. ನನ್ನ ಹತ್ರ ಒಂದು ನೂರು ನೂರ ಇಪ್ಪತ್ತು ನಾಯಿಗಳಿದ್ದಾವೆ.
ಓಕೆ, ಸೊ ನಿಮ್ಮ ಫೋನ್ ನಂಬರ್ ಹೇಳ್ಬೋದಾ?
Nine double four eight zero six zero eight four one, Sandeep Summer Kennel.
okay.
Thanks for watching. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಹೆಚ್ಚು ಜನಕ್ಕೆ ಇದನ್ನ ಶೇರ್ ಮಾಡಿ. ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ ಹೊಸ ಜಾಗದಲ್ಲಿ ಹೊಸ ಕಥೆಯೊಂದಿಗೆ. World of Ashik Gowda signing off. Thank you.